ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಪುರಾತನ ಕಾಲದ ಈ ಒಂದು ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರದಿಂದ ಎಷ್ಟೊಂದು ಪ್ರಯೋಜನಗಳಿದೆ ಅಂದರೆ, ಮನೆಯಲ್ಲಿ ಧನಾಕರ್ಷಣೆ ಆಗಿರ್ಬೋದು, ಶಾಂತಿ, ನೆಮ್ಮದಿ, ಸಂಪತ್ತು ಇದೆಲ್ಲವೂ ಹೆಚ್ಚಾಗ್ತಾ ಹೋಗುತ್ತೆ. ಇದು ತುಂಬ ಹಳೆಯ ಕಾಲದ ಮಂತ್ರ. ಇದು ಒಂದು ಶ್ರೀ ವೆಂಕಟೇಶ್ವರನ ಮಂತ್ರ. ಈ ಮಂತ್ರವನ್ನು ಪ್ರತಿದಿನ ಜಪಿಸೋದ್ರಿಂದ ಮನೆಯಲ್ಲಿ ನೆಮ್ಮದಿ ಆಗಿರ್ಬೋದು, ಶಾಂತಿ ವಾತಾವರಣ ಮತ್ತು ನಿಂತು ಹೋದಂತಹ ಕೆಲಸ ಕಾರ್ಯಗಳು, ನೀವು ಕೈಗೊಂಡಂತಹ ಕೆಲಸಗಳಲ್ಲಿ ಯಶಸ್ಸು ಸಿಗೋದಾಗ್ಬೋದು, ಅಥವಾ ನಿಂತು ಹೋಗಿರೋಂತಹ ಕೆಲಸ ಕಾರ್ಯಗಳು ಶುರುವಾಗುವಂತಹದ್ದು, ಇಂತಹದ್ದೆಲ್ಲ ನಡೆಯುತ್ತೆ. ತುಂಬ ಅಂದರೆ ತುಂಬಾ ಪವರ್ಫುಲ್ ಮಂತ್ರ. ಈ ಮಂತ್ರ ಬಂದು ಶ್ರೀ ವೆಂಕಟೇಶ್ವರನ ಮಂತ್ರ ಅಂತ. ಇದನ್ನು ಇಪ್ಪತ್ತೊಂದು ದಿನಗಳ ಕಾಲ ಇಪ್ಪತ್ತೊಂದು ದಿನಗಳ ಕಾಲ ಪ್ರತಿದಿನ ಬೆಳಗ್ಗೆ ನೂರ ಎಂಟು ಬಾರಿ ಜಪಿಸ್ಬೇಕು. ನೂರ ಎಂಟು ಬಾರಿ ಜಪಿಸ್ಬೇಕು. ಯಾವ ಸಮಯದಲ್ಲಿ ಅಂದರೆ ಬೆಳಗ್ಗೆ ಮೂರುವರೆಯಿಂದ ಐದೂವರೆ ಒಳಗಡೆ, ಐದೂವರೆ ಒಳಗಡೆ ಈ ಮಂತ್ರನ ನೂರ ಎಂಟು ಬಾರಿ ಜಪಿಸಬೇಕು. ಈ ಕ್ರಮನ ಸರಿಯಾಗಿ ಮಾಡ್ಕೊತಾ ಹೋಗಬೇಕು. ಮಧ್ಯದಲ್ಲಿ ಒಂದಿನನೂ ಬಿಡಬಾರ್ದು. ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ನಿಲ್ಲಿಸಬಾರ್ದು. ಮಾಡದೆ ಕಂಟಿನ್ಯೂಯಸ್ ಆಗಿ ಇಪ್ಪತ್ತೊಂದು ದಿನಗಳ ಕಾಲ ಮಾಡಿ. ಅದು ಬೆಳಗ್ಗೆ ಟೈಮಲ್ಲೇ ಮಾಡಬೇಕು. ಇದನ್ನು ಈ ಟೈಮಿಂಗ್ಸಲ್ಲೇ ಮಾಡಬೇಕು, ಮೂರುವರೆಯಿಂದ ಐದೂವರೆ ಒಳಗಡೆ. ನಂಬಿಕೆ ಇಟ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ರೆ ಫಲ ಖಚಿತವಾಗಿ ಸಿಗುತ್ತೆ. ಯಾಕೆಂದರೆ ಈ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಈ ಮಂತ್ರ ಏನಪ್ಪ ಅಂತಂದರೆ, ಓಂ ನಮೋ ಭಗವತೆ ಶ್ರೀನಿವಾಸಾಯ ಕಾಲಮಾಲಿನಾಶನಾಯ ಧನ ಸಮೃದ್ಧಿಕರಾಯ ನಮಃ ಅಂತ. ಇನ್ನೂ ಒಂದು ಸರಿ ಹೇಳ್ತೀನಿ. ಓಂ ನಮೋ ಭಗವತೆ ಶ್ರೀನಿವಾಸಾಯ ಕಾಲಮಾಲಿನಾಶನಾಯ ಧನ ಸಮೃದ್ಧಿಕರಾಯ ನಮಃ ಅಂತ. ಇದನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪಿಸ್ಬೇಕು.